ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದು ಬೆಂಕಿ ಇನ್ಫಾರ್ಮೇಷನ್ ಇದೆ, ಅದನ್ನು ಕೂಡ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಲೇಜ್ ಅಕೌಂಟೆಂಟ್ ಪರೀಕ್ಷೆ ಮೊದಲ ಬಾರಿಗೆ ನಡೀತಾ ಇದೆ. ಮುಂಚೆ PUC ಫಲಿತಾಂಶದ ಮೇಲೆ ತಗೊಂತಿದ್ದ, ಆದರೆ ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳು ಮಾಡ್ತಾ ಇದ್ದಾರೆ. ಪೇಪರ್ 1 ಪೇಪರ್ 2 ಅಂತಿದೆ. ನಾವಿನ್ನೂ ಯಾರು ಸಿಲೆಬಸ್ ನೋಡಿಲ್ಲ ಅನ್ನೋರು ಇದೇ ಒಂದು ಚಾನಲಲ್ಲಿ ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ಆಮೇಲೆ ನೋಡ್ಬೋದು. ಸ್ಪರ್ಧಾತ್ಮಕ ಪರೀಕ್ಷೆಗಳು ನಡೆಸ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಋಣಾತ್ಮಕ ಅಂಕಗಳಿದೆ, ನೆಗೆಟಿವ್ ಮಾರ್ಕಿಂಗ್ ಇದೆ. ಸೊ ಈ ನೆಗೆಟಿವ್ ಮಾರ್ಕಿಂಗನ್ನು ಹೆಂಗೆ ಡೀಲ್ ಮಾಡಬೇಕು, ಅದ್ರ ಜೊತೆಗೆ ಹೆಂಗೆ ನೀವು ಬಿಹೇವ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ಸಣ್ಣ ಇನ್ಫಾರ್ಮೇಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂದರೆ, ಈ ಒಂದು ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನಾವು 8 ಜನ ಶಿಕ್ಷಕರು ಸೇರಿಕೊಂಡು ಒಂದು ಸಮಗ್ರ ಬ್ಯಾಚ್ ಕೋರ್ಸನ್ನು ಪ್ರಾರಂಭಿಸಿದ್ದೇವೆ. ಯಾಕಂದರೆ ವಿಲೇಜ್ ಅಕೌಂಟೆಂಟ್ಗೆ ಯಾವುದು ಸಿಲೆಬಸ್ ಏನು ಭಾಳಷ್ಟು ಗೊಂದಲಗಳಿದೆ, ಭಾಳಷ್ಟು ಸ್ಕ್ಯಾಟರ್ಡ್ ಇದೆ ಸಬ್ಜೆಕ್ಟು. ಹೀಗಾಗಿ ನಿಮಗೆ ಒನ್ ಸ್ಟಾಪ್ ಸೊಲ್ಯೂಷನ್, ಎಲ್ಲವೂ ಒಂದೇ ಕಡೆ ಸಿಗಲಿ ಅಂತ ಹೇಳಿ ಕ್ಲಾಸಸ್ ಇರುತ್ತೆ, ರೆಕಾರ್ಡೆಡ್ ಕ್ಲಾಸಸ್ಸು, ಲೈವ್ ಕ್ಲಾಸು ಅಂದರೆ ಆನ್ಲೈನ್ ಕ್ಲಾಸ್ ಇದೆ. ಅದ್ರ ಜೊತೆಗೆ ನಿಮಗೆ ನೋಟ್ಸ್ ಇರುತ್ತೆ, PDF notes, next test series ಕೂಡ ಇರುತ್ತೆ. ನೀವು ರಿವಿಷನ್ ಕೂಡ ಮಾಡ್ಕೋಬೋದು, ಎಷ್ಟು ಸಲ ಆದರೂ ವಿಡಿಯೋ ನೋಡ್ಬೋದು. ಒಂದು ಸಲ ಅಡ್ಮಿಷನ್ ತೊಗೊಂಡ್ಬಿಟ್ರೆ ಲೈಫ್ ಟೈಮ್ ನೀವು 4 ತಿಂಗಳು 5 ತಿಂಗಳು ಎಲ್ಲ ನೋಡ್ಬೋದು. ನಾವು ಕ್ಲಾಸ್ ಮೂರು ಮೂರುವರೆ ತಿಂಗಳಲ್ಲಿ ಮುಗಿಸ್ತೇವೆ. ಸೊ ಅದಾದಮೇಲೂ ಕೂಡ ತಾವುಗಳು ಕ್ಲಾಸ್ಗಳನ್ನು ನೋಡ್ಬೋದು. 3-3.5 ತಿಂಗಳಲ್ಲಿ ಮುಗಿಯುತ್ತೆ. ಆಮೇಲೆ ತಾವು ಎಷ್ಟು ಸಲ ಆದರೂ ಕ್ಲಾಸನ್ನು ವೀಕ್ಷಣೆ ಮಾಡ್ಬೋದು, ನಿಮ್ಮ ನಿಮ್ಮ ಊರಲ್ಲಿ ನಿಮ್ಮ ನಿಮ್ಮ ಸ್ಥಳದಲ್ಲಿ ಇದ್ಕೊಂಡು ಕ್ಲಾಸ್ ನೋಡ್ಬೋದು. ಹಾಗಾದರೆ ಫೀಸ್ ಎಷ್ಟಂದರೆ 1999 ಇದೆ. ಸೊ ಈಗ ನಾನು ಇನ್ನೂ ಕಡಿಮೆ ಮಾಡೋಕ್ಕೆ ನಿಮಗೆ ನಾನು ಟ್ರೈ ಮಾಡ್ತೀನಿ. ಯಾಕಂದರೆ ಇಲ್ಲಿ ಒಂದು Referral code ಇದೆ. ಎಸ್ ಅಂದರೆ ಶ್ರೀಧರ್, ಬಿ ಅಂದರೆ ಬಿರಾದರ್, 01, SB01 ಅಂತ ನೀವು Referral code ನೆನ್ಪಿಟ್ಕೊಳ್ಳಿ. ಅಲ್ಲಿ ಪ್ರೊಮೋ ಕೋಡ್ ಕೇಳುತ್ತೆ ಆ ಆ್ಯಪಲ್ಲಿ, ಅಲ್ಲಿ ಕೊಟ್ಟರೆ ನಿಮಗೆ ಇಲ್ಲಿ 10% ಡಿಸ್ಕೌಂಟ್ ಇದೆ, 10% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸರ್, ಈ ಆ್ಯಪ್ ಲಿಂಕ್ ಎಲ್ಲಿದೆ, ಈ ಆ್ಯಪ್ ಎಲ್ಲಿ ಸಿಗುತ್ತಪ್ಪ ಅಂದರೆ ನಾನು ಅದೆಲ್ಲ ಡೀಟೇಲ್ ಕೆಳಗಡೆ ಕೊಡ್ತೀನಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಈ ವಿಡಿಯೋದ ಈ ಒಂದು ಆ್ಯಪ್ನ ಲಿಂಕ್ ಕೊಡ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಅಡ್ಮಿಷನ್ ತೊಗೊಂಡು ಬನ್ನಿ. ಕ್ಲಿಯರ್ ಇದೆಯಾ? 2000 ರೂಪಾಯಿ, ಹಾಂ 2000 ರೂಪಾಯಿ ಇದ್ದಿದ್ದನ್ನು 1800 ಮಾಡಿದ್ವಿ. ಇದೇನು ದೊಡ್ಡ ಅಮೌಂಟ್ ಅಲ್ಲ. ಇದರಿಂದ ನೀವು ನಾಳೆ ಒಂದು ಜಾಬ್ ತೊಗೊಂಡ್ರೆ ಭಾಳಷ್ಟು ಸದುಪಯೋಗ ಆಗಲಿದೆ. ಎಲ್ಲ ಶಿಕ್ಷಕರಿದ್ದಾರೆ ಇಲ್ಲಿ. ಶಿವರಾಜ್ ಕುಮಾರ್ ಪಲ್ಲೆ ಸರ್ ಅವ್ರದ್ದೇ ಆ್ಯಪ್ ಇದೆ, ಅವ್ರ ಆ್ಯಪಲ್ಲೇ ನಾವೆಲ್ಲ ಕ್ಲಾಸ್ ಮಾಡ್ತಾ ಇದೀವಿ. ಅವ್ರ ಸಬ್ಜೆಕ್ಟ್ ನೋಡಿ ಇಲ್ಲೆಲ್ಲ ಇದೆ. ವಿಡಿಯೋ ಒಂದ್ಸಲ ಪಾಸ್ ಮಾಡಿ ನೋಡ್ಬೋದು. ಎಲ್ಲ ಪೇಪರ್ 1 ಪೇಪರ್ 2 ಎಲ್ಲ ಡೀಟೇಲ್ ಕವರ್ ಆಗುತ್ತೆ. ಎಲ್ಲ ಎಕ್ಸ್ಪರ್ಟ್ಸ್, ಎಲ್ಲ 4-4 ವರ್ಷ, 5-5 ವರ್ಷ, 6-6 ವರ್ಷ, 7 ವರ್ಷ ಆನ್ಲೈನಲ್ಲೇ ಕ್ಲಾಸ್ ಮಾಡಿರುವಂಥ ಎಕ್ಸ್ಪೀರಿಯನ್ಸ್ ಇರುವಂಥದ್ದು. ಓಕೆ, ಇದು ತೊಗೊಂಡು ಬರ್ತಿರೋದು ಭಾವಿಸ್ತೀನಿ. ಈಗ ಮತ್ತೆ ಟಾಪಿಕ್ಗೆ ಬರೋಣ. ಋಣಾತ್ಮಕ ಅಂಕಗಳನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ ಪ್ರಶ್ನೆ ಬರುತ್ತೆ. ಫಸ್ಟು ಋಣಾತ್ಮಕ ಅಂಕಗಳಂದ್ರೆ ಏನು ಅಂತ ನಿಮ್ಗೆ ಅರ್ಥ ಮಾಡಿಸ್ಬೇಕು ನಾ, ಹೌದಾ? ಫಸ್ಟ್ ನೋಡಿ, ಕ್ವಶನ್ ನಂಬರ್ 1 2 3 4 5 6 7 8 9 10, 10 ಪ್ರಶ್ನೆಗಳಿದೆ ಅಂತ ಅನ್ಕೊಳ್ಳೋಣ. ಸುಮ್ಮನೆ ಈಗ ಒಂದು ಪೇಪರಿಗೆ ಬರೆಯಕ್ಕೆ ಹೋಗಿದ್ದೀರಾ, 10 ಪ್ರಶ್ನೆಗಳಿದೆ. ನೀವೇನು ಮಾಡಿದ್ದೀರಾ? 10 ಪ್ರಶ್ನೆಗಳಲ್ಲಿ 8 ಪ್ರಶ್ನೆಗಳಿಗೆ ಸರಿ ಉತ್ತರ ಕೊಟ್ಟಿದ್ದೀರಾ, 2 ತಪ್ಪು ಮಾಡಿದ್ದೀರಾ ಅಂತ ಅನ್ಕೊಳ್ಳೋಣ, ಹೌದಾ? ಸೊ 8 ಪ್ರಶ್ನೆಗಳಿಗೆ ನೀವು ಉತ್ತರ ಹಾಕಿದ್ರೆ ನಿಮ್ದು 8 ಮಾರ್ಕ್ಸ್. ಪ್ರತಿ ಪ್ರಶ್ನೆಗೆ 1 ಮಾರ್ಕ್ಸ್ ಅಂದರೆ 8 ಮಾರ್ಕ್ಸ್, ಹೌದಾ? ಇಲ್ಲಿಗೆ ಮುಗಿಯಲ್ಲ. ಇಲ್ಲಿ 2 ತಪ್ಪು ಹಾಕಿದ್ದೀರಲ್ಲ, ಎರಡು ತಪ್ಪು ಹಾಕಿದ್ರೆ ಎಷ್ಟಿದೆ ನೆಗೆಟಿವ್ ಋಣಾತ್ಮಕ ಅಂಕಗಳು ಎಷ್ಟಿದೆ ಈ ಒಂದು ವಿಲೇಜ್ ಅಕೌಂಟೆಂಟ್ಗೆ? 1/4 ಇದೆ ಅಥವಾ 0.25 ಅಂತ ಕರಿತೀವಿ. 0.25 ಎರಡು ಒಂದೇ, 1/4 ಅಥವಾ 0.25. ಸೊ ಇಲ್ಲಿ ನೀವು ಒಂದು ತಪ್ಪು ಮಾಡಿದ್ರಿ, 0.25 ಕಡಿಮೆ ಆಯಿತು, ಕಟ್ ಆಯಿತು. ಇಲ್ಲೊಂದು ತಪ್ಪು ಮಾಡಿದ್ರಿ 0.25. ಇವೆರಡು ಸೇರಿಸಿದ್ರೆ ಎಷ್ಟಾಗುತ್ತೆ? 0.25 0.25 0.5 ಆಗುತ್ತೆ. ಸೊ ಈಗ 8ರಲ್ಲಿ 0.5 ಕಳಿಬೇಕು ನಾವು. ಸೊ ನಿಮ್ಮ ಟೋಟಲ್ ಮಾರ್ಕ್ಸ್ ಎಷ್ಟು? 7.5. ನೋಡಿ, ಎರಡು ತಪ್ಪು ಮಾಡಿದ್ದಕ್ಕೆ ನೀವು ಅಲ್ಲಿ ನಿಮ್ಮ ಮಾರ್ಕ್ಸ್ ಕಡಿಮೆ ಆಗುತ್ತೆ, ಗೊತ್ತಾಯ್ತಾ? ಇದಕ್ಕೆ ನಾವು ಋಣಾತ್ಮಕ ಅಂಕಗಳು ಅಂತ ಕರಿತೀವಿ, ನೆಗೆಟಿವ್ ಮಾರ್ಕಿಂಗ್ ಅಂತ ಕರೀತಾರೆ. ನೀವು 8 ಕರೆಕ್ಟ್ ಮಾಡಿದ್ರಿ, ನನಗೆ 8 ಮಾರ್ಕ್ಸ್ ಬರುತ್ತೆ ಅಂದ್ರೆ ತಪ್ಪು. ಎರಡು ತಪ್ಪು ಮಾಡಿರಲ್ಲ, ಅದನ್ನು ಮೈನಸ್ ಮಾಡಬೇಕಾಗುತ್ತೆ. ಅರ್ಥ ಆಯ್ತಾ? ಥಮ್ಸಪ್ ಕೊಡಿ, ಲೈಕ್ ಕೊಡಿ, ಸರ್ ನಮ್ಗೆ ಇದು ಅರ್ಥ ಆಯ್ತು, ಋಣಾತ್ಮಕ ಅಂಕಗಳಂದ್ರೆ ಗೊತ್ತಾಯ್ತು ನಾವು. ಮುಂಚೆ ಗೊತ್ತಿದ್ರು ಓಕೆ, ಗೊತ್ತಿಲ್ಲದವರಿಗೆ ಗೊತ್ತಾಯ್ತಂದ್ರೆ. ಈಗ ಇದನ್ನ ಇದ್ದಾಗ ನಾವು ಭಾಳಷ್ಟು ಕ್ವಶನ್ ಟಚ್ ಮಾಡೋಕ್ಕಾಗಲ್ಲ. ಸುಮ್ಮನೆ ಸಿಕ್ಕ ಸಿಕ್ಕಾಗ 100ಕ್ಕೆ 100 ಹಾಕ್ಬಿಡ್ತೀನಿ ಅಂದ್ರೆ ಭಾಳ ಕಷ್ಟ ಆಗುತ್ತೆ. ಇದನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಪ್ರಶ್ನೆ ಬರುತ್ತೆ. ಇದ್ರ ಜೊತೆಗೆ ನಾವು ಹೆಂಗೆ ಇದನ್ನ ಸರ್, ಇದನ್ನ ಹೆಂಗೆ ಋಣಾತ್ಮಕ ಅಂಕಗಳನ್ನು ಹೆಂಗೆ ಹೊಡೆದು ಹಾಕಬೇಕು ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ನಾನೀಗ ಹೇಳ್ತೀನಿ ನೋಡಿ. ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ, ಎಕ್ಸಾಮಲ್ಲಿ ಒಂದನೇ ಪಾಯಿಂಟ್ ತಿಳ್ಕೊಳ್ಳಿ. ಒಂದನೇ ಪಾಯಿಂಟ್ ಏನಪ್ಪ ಅಂದರೆ, ಋಣಾತ್ಮಕ ಅಂಕಗಳ ಬಗ್ಗೆ ಒಟ್ಟ ತಲೆ ಕೆಡಿಸ್ಕೋಬೇಡಿ ಪರೀಕ್ಷೆಯಲ್ಲಿ, ಒಟ್ಟ ತಲೆ ಕೆಡಿಸ್ಕೋಬೇಡಿ. ಋಣಾತ್ಮಕ ಅಂಕಗಳಿದೆ ಅಂಜ ಪ್ರಶ್ನೆನೇ ಇಲ್ಲ. ಈಗ ನೀವು ಬ್ಯಾಟ್ಸ್ಮನ್ ಬ್ಯಾಟಿಂಗ್ ಆಡ್ತಿರ್ಬೇಕಾದ್ರೆ ನಾನು 6 4 ಹೊಡೆದ್ರೆ ಔಟ್ ಆಗ್ತೀನಿ ಅಂದರೆ, 6 ಹೊಡೆಯಕ್ಕೆ ಹೋದ್ರೆ ಔಟ್ ಆದ್ರೆ, ಹಾಗಾದ್ರೆ ನೀವು ಬ್ಯಾಟಿಂಗ್ ಆಡೋದು. ಒಂದು ಸಲ ಗೇಮ್ ಸ್ಟಾರ್ಟ್ ಆದರೆ, ಆಟ ಶುರು ಆದರೆ ಮುಗಿದು, ಆಡ್ತಾ ಇರ್ಬೇಕು, that's it. ಆದರೆ ಅಲ್ಲಿ ಹುಷಾರಾಗಿರ್ಬೇಕು. ಎಲ್ಲ ಸಿಕ್ ಬಾಲಿಗೆಲ್ಲ ಬೀಸಿದ್ರೆ 6 ಹೋಗಲ್ಲ ಅನ್ನೋದು ಗೊತ್ತಿರಬೇಕು. ಯಾವಾಗ ಬೀಸಬೇಕು ಯಾವಾಗ ಬೀಸಬಾರ್ದು ಅನ್ನೋದು ಕೂಡ ಒಂದು ಕಾಮನ್ ಸೆನ್ಸ್ ಇರಬೇಕು. ಹಾಗಾಗಿ ಇಲ್ಲಿ ಈ ಕ್ವಶನ್ ನಾನು ಅಟೆಂಡ್ ಮಾಡಿದ್ರೆ ಇದು ನನಗೆ ಹೊಡೆಯುತ್ತೆ, ಉಲ್ಟಾ ಹೊಡೆಯುತ್ತೆ, ಇದು ನಾನು ಹೊಡೆಯಲ್ಲ ಅನ್ನೋದು ನಿಮ್ಗೆ ಕಾನ್ಫಿಡೆನ್ಸ್ ಬರಬೇಕು. ಹೆಂಗೆ ಬರಬೇಕಪ್ಪ ಅಂದರೆ ಫಸ್ಟ್ ತಿಳ್ಕೊಳ್ಳಿ, ನೆಗೆಟಿವ್ ಮಾರ್ಕ್ ಬಗ್ಗೆ ಒಟ್ಟ ತಲೆ ಕೆಡಿಸ್ಕೊಬೇಡಿ. ನೆಗೆಟಿವ್ ಇದೆ ಇದೆ ಅಂದ್ರೆ ಅದು ಭಾಳಷ್ಟು ನಿಮ್ಗೆ ಸಮಸ್ಯೆ ಉಂಟು ಮಾಡುತ್ತೆ, ನಿಮ್ಮ ಏಕಾಗ್ರತೆ ಹಾಳು ಮಾಡುತ್ತೆ. ಏನು ಮಾಡಬೇಕೀಗ? ಫಾರ್ ಎಕ್ಸಾಂಪಲ್ ನೀವು ಹೆಂಗೆ ಬರೀಬೇಕಪ್ಪ ಅಂದರೆ ಬರವೆಲ್ಲ ಹಾಕೊಂತ ಹೋಗ್ಬೇಕು, ನಿಮಗೆ ಕನ್ಫರ್ಮ್ ಇರುತ್ತೆ ಇದು correct answer, 100% correct. So 100ಕ್ಕೆ ಒಂದು 50-60 ಹಾಕಿರೋ ಅನ್ಕೊಳ್ಳೋಣ ಉದಾಹರಣೆ. ನಾ ಯಾರೋ ಗುಂಡ ಇದ್ದಾನೆ, ಗುಂಡ ಪರೀಕ್ಷೆಗೆ ಹೋಗಿದ್ದಾನೆ. ಸೊ ಇವನಿಗೇನು ಗೊತ್ತು, ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗೆ ಹೋಗಿದ್ದಾನೆ, ಇವನಿಗೆ ಕನ್ಫರ್ಮ್ ಆನ್ಸರ್ ಇದೆ. ಒಂದನೇ ಕ್ವಶನ್ಗೆ ಬಿ, ಏಳನೇ ಕ್ವಶನ್ಗೆ ಸಿ ಕನ್ಫರ್ಮ್ ಇದೆ, ಒಂದು 60 ಹಾಕಿದ್ದಾನೆ. ಇಷ್ಟು ಮಾಡ್ತೀರಾ? ಕನ್ಫರ್ಮ್ ಆಗಿರೋದನ್ನು 60 ಹಾಕೊಂಡ್ರೆ ಈಗ ನೆಕ್ಸ್ಟ್ ಏನು ಬರುತ್ತೆ? ನೆಕ್ಸ್ಟ್ ಒಂದಿಷ್ಟು ಕ್ವಶನ್ಗಳು ನೆನಪಿದೆ ನೆನಪಿಲ್ಲ ಅಂತ ಬರುತ್ತೆ. ಒಂದಿಷ್ಟು ಎಲ್ಲೋ ಓದಿದ್ದು ನೆನಪಿದೆ, ಒಂದಿಷ್ಟಿಲ್ಲ. ಆ ಟೈಮಲ್ಲಿ ನೀವೇನು ಮಾಡ್ಬೇಕು ಗೊತ್ತಾ? ಆ ಟೈಮಲ್ಲಿ ನೀವು ಏನು ಮಾಡಬೇಕಪ್ಪ ಅಂದರೆ ಆಪ್ಷನ್ ಹೊಡೆದಾಕ್ಬೇಕು. A B C D ಹಿಂಗಿರುತ್ತಲ್ಲ, ಇದು ಅಲ್ಲೇ ಅಲ್ಲ ಆನ್ಸರ್. ಹಿಂಗೆ ಎಲಿಮಿನೇಷನ್ ಮೆಥಡ್ ಅಂತ ಕರೀತಾರೆ. ಎಲಿಮಿನೇಷನ್ ಮಾಡಿ ಎಲಿಮಿನೇಷನ್ ಮಾಡಿ ಅಲ್ಲಿ ಕೂಡ ಒಂದಿಷ್ಟು ಒಂದು 7-8 ಕ್ವಶನ್ಸ್ ಹಾಕ್ಬೇಕು ನೀವು. 7-8 ಕ್ವಶನ್ಸ್ ಹಾಕಬೇಕು, ಎಲಿಮಿನೇಷನ್ ಮಾಡಬೇಕು, ಗೊತ್ತಾಯ್ತಾ? ನೆಕ್ಸ್ಟ್ ಮೂರನೇ ಸ್ಟೆಪ್ ಏನಪ್ಪಾ ಅಂದರೆ, ಈಗ A B C D, ಈಗ ನೀವು ಡಿ ಹೊಡೆದಾಕಿದ್ರ ಸಿ ಹೊಡೆದಾಕಿದ್ರ, ಎ ಮತ್ತು ಬಿ ಮಧ್ಯೆ ಹೆವಿ ಕನ್ಫ್ಯೂಷನ್ ಇದೆ. ಈ ಥರ ನನಗೆ ಆಗಿದೆ ಸರ್ ಅನ್ನೋರು ಲೈಕ್ ಮಾಡಿ ಅಥವಾ ಕಮೆಂಟ್ ಹಾಕಿ. ನಾನು ಹಿಂದೆ ಪರೀಕ್ಷೆ ಯಾವುದೋ ಬೇರೆ ಬೇರೆ ಪರೀಕ್ಷೆ ಬರೆದಾಗ ಎರಡು ಆಪ್ಷನ್ ಮಧ್ಯೆ ಹೆವಿ ಕನ್ಫ್ಯೂಷನ್ ಇರುತ್ತೆ.
ಸೊ ಈ ಟೈಮಲ್ಲಿ ನೀವು ಬಿಟ್ಟು ಬರಬೇಡಿ, ದಯವಿಟ್ಟು ಬಿಟ್ಟು ಬರಬೇಡಿ. ನೆಗೆಟಿವ್ ಮಾರ್ಕಿಂಗ್ ಇದೆ ನನಗೆ ಗೊತ್ತಿದೆ, ಯಾವುದರೇ ಒಂದನ್ನು ಹಾಕಿ ಬನ್ನಿ, ಎ ಆದರೂ ಹಾಕಿ ಬಿ ಆದರೂ ಹಾಕಿ. ಸರ್ ನೆಗೆಟಿವ್ ಮಾರ್ಕಿಂಗ್ ಇದೆಯಲ್ಲ ತಪ್ಪು ನೋಡಿ, ನಾನು ಹೇಳ್ತೀನಿ ಆಗಲ್ಲ. ಯಾಕಂದರೆ ಸೊ ಈ ಥರ ನೀವು ಒಂದು ಪರೀಕ್ಷೆಯಲ್ಲಿ ಈ ಥರ ಎರಡು ಆಪ್ಷನ್ ಮಧ್ಯೆ ಗೊಂದಲಗಳಿದೆ ಅಂತ ಅನ್ಕೊಳ್ಳೋಣ. ಒಂದು ಎರಡು ಆಪ್ಷನ್ ಮಧ್ಯೆ ಗೊಂದಲ ಇರೋ 4 ಪ್ರಶ್ನೆಗಳು ಅಟೆಂಡ್ ಮಾಡಿದ್ರೆ ಅಂತ ಅನ್ಕೊಳ್ಳೋಣ. 4ರಲ್ಲಿ 2 ಕರೆಕ್ಟ್ ಆಗುತ್ತೆ ಅಂತ ಅನ್ಕೊಳ್ಳೋಣ. ಸುಮ್ಮನೆ 50-50 ಹಿಡಿಯೋಣ. 2 ಕರೆಕ್ಟಾಗಿ 2 ತಪ್ಪಾಯ್ತು ಅನ್ಕೊಳ್ಳೋಣ. 2 ಕರೆಕ್ಟ್ ಆದರೆ ಎಷ್ಟು ಬಂದರೆ 2 ಮಾರ್ಕ್ಸ್, 2 ತಪ್ಪಾದರೆ 0.5 ಕಟ್ ಆಗುತ್ತೆ, ನಿಮಗೆ 1.5 ಮಾರ್ಕ್ಸ್ ಬರುತ್ತೆ. ಲಾಭದಲ್ಲೇ ಇರ್ತೀರ, ಲಾಭದಲ್ಲೇ ಇರ್ತೀರ. ಎರಡು ಆಪ್ಷನ್ಗಳ ಮಧ್ಯೆ ಕನ್ಫ್ಯೂಷನ್ ಇದೆ ಅಂತ 4 ಹಾಕಿದ್ದೀರಾ, 4ರಲ್ಲಿ ಸುಮ್ಮನೆ 50-50 ಹಿಡೀರಿ. ಒಮ್ಮೆ 4 ಕರೆಕ್ಟ್ ಆಗ್ಬೋದು, ನಿಮ್ಮ ಟೈಮ್ ಖರಾಬ್ ಇದ್ರೆ 4 ತಪ್ಪಾಗ್ಬೋದು, ಆ ಪ್ರಶ್ನೆ ಇಲ್ಲ. 2 ಕರೆಕ್ಟಾಗಿ 2 ತಪ್ಪಾಗಿದೆ ಅಂದರೆ 2 ಕರೆಕ್ಟ್ ಆದರೆ 2 ಮಾರ್ಕ್ಸು, 2 ತಪ್ಪಾಗಿದ್ದು 0.5 ಕಟ್ ಆಗುತ್ತೆ, 1.5 ನೀವು ಲಾಭದಲ್ಲೇ ಇರ್ತೀರ. ನಾಳೆ ನಿಮ್ಮ ನೌಕರಿ ಅಷ್ಟರಲ್ಲೇ ಇರ್ತೈತೆ, 1 ಮಾರ್ಕ್ಸ್ ಅರ್ಧ ಮಾರ್ಕ್ಸ್ ಅದರಲ್ಲೇ ನೌಕರಿ ಸಿಗ್ತದೆ ನಿಮ್ಗೆ. ಇವೆಲ್ಲ ಕಾಮನ್ ಸೆನ್ಸ್ ಅಂತ ಕರಿತೀವಿ, ಇದನ್ನು ಯೂಸ್ ಮಾಡ್ಬೇಕು ನೀವು. ಇಷ್ಟು ಮಾಡ್ತಿರಲ್ಲ, ನೆಗೆಟಿವ್ ಬಗ್ಗೆ ಒಟ್ಟೆ ತಲೆ ಕೆಡಿಸ್ಕೋಬೇಡಿ. ಫಸ್ಟ್ ನೀವು ಕ್ವಶನ್ ಎಕ್ಸಾಮ್ಗೆ ಹೋದಾಗ ಬರವೆಲ್ಲ ಹಾಕೊಳ್ಳಿ, ಪಟ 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 ನಿಮ್ಗೆ ಯಾವ್ದು ಗೊತ್ತಿದೆಯೋ ಹಾಕೊಂಡು ಬನ್ನಿ, ಗೊತ್ತಿಲ್ಲ ಅಂದ್ರೆ ಬಿಟ್ಕೊಂಡು ಬನ್ನಿ, ಲಾಸ್ಟಿಗೆ ನೋಡೋದು ಅದನ್ನೆಲ್ಲ. ಆಮೇಲೆ ಏನು ಮಾಡಬೇಕು, ನೀವು ಎಲಿಮಿನೇಷನ್ ಮೆಥಡ್ ಮಾಡ್ಕೊಂಡು ಬರಬೇಕು. ಅಲ್ಲೊಂದು 5, 6, 7 ಕ್ವಶನ್ ಹಾಕ್ಬೇಕು ನೀವು. ಎಲಿಮಿನೇಷನ್ ಇದಲ್ಲ ಆಪ್ಷನ್ ಇದಲ್ಲ. ಆಮೇಲೆ ಎರಡು ಆಪ್ಷನ್ಗಳ ಮಧ್ಯೆ ಗೊಂದಲ ಇರುತ್ತೆ. ಸೊ ಎರಡು ಆಪ್ಷನ್ಗಳ ಮಧ್ಯೆ ಗೊಂದಲ ಇದ್ದಾಗ ಯಾವುದಾದ್ರೂ ಒಂದನ್ನು ಹಾಕಿ ಬನ್ನಿ, ಬಿಟ್ಟು ಬರಬೇಡಿ ಅನ್ನೋದು ನನ್ನ ಉದ್ದೇಶ. ನೆಕ್ಸ್ಟ್ ಕೆಲವೊಂದ್ಸಲ ಹೆಂಗಾಗುತ್ತಪ್ಪ ಅಂದರೆ, ಸರ್ 3 ಆಪ್ಷನ್ ಇದೊಂದೇ ಎಲಿಮಿನೇಟ್ ಮಾಡಿ 3 ಆಪ್ಷನ್ ಮಧ್ಯೆ ನನಗೆ ಡೌಟ್ ಇದೆ, ಇದರಲ್ಲೂ ಒಂದು ಯಾವ್ದಾರು ಹಾಕಿ ಬರ್ಬೋದಾ? ಹಾಕ್ಬೇಡಿ, ಇದು ರಿಸ್ಕ್ ಭಾಳ ಆಗುತ್ತೆ, ಇದು ತೊಗೊಳಕ್ಕೆ ಹೋಗ್ಬಾರ್ದು. ಸೊ 3 ಆಪ್ಷನ್ ಮಧ್ಯೆ ಗೊಂದಲ ಇದ್ದಾಗ ಆ ಕ್ವಶನ್ಗೆ ಟಚ್ ಮಾಡೋಕೆ ಹೋಗಬಾರ್ದು. ಎರಡು ಆಪ್ಷನ್ಗಳ ಮಧ್ಯೆ ಗೊಂದಲ ಇದ್ದಾಗ ಮಾತ್ರ ನೀವು ಸಕ್ಸಸ್ ರೇಟ್ ಜಾಸ್ತಿ ಇದೆ. ಸಕ್ಸಸ್ ರೇಟು ನೀವು ಯಶಸ್ವಿ ಆಗೋದು ಎರಡು ಆಪ್ಷನ್ಗಳ ಮಧ್ಯೆ ಗೊಂದಲ ಇದ್ದಾಗ ಮಾತ್ರ. ಸೊ ಮೂರರ ಮಧ್ಯೆ ಆಯಿತು ಅಂದರೆ ಸಮಸ್ಯೆ ಆಗುತ್ತೆ, ನೀವು ಅಟೆಂಡ್ ಮಾಡೋಕೆ ಹೋಗಬಾರ್ದು, ಬಿಟ್ಟು ಬರಬೇಕು. ಇಷ್ಟು ಸಿಂಪಲ್ ಮಾಡ್ತಿರಲ್ಲ. ಸೊ ಎಷ್ಟು ನೀವು ಮಾಡಿದ್ರೆ ಆರಾಮ್ಸೆ ನಿಮ್ಮದು ಏನಾಗುತ್ತೆ, ನಿಮ್ಮದು ಯಾವುದೇ ಎಕ್ಸಾಮ್ಸು ಗೊಂದಲಗಳು ಇಲ್ಲ ಅಂತ ನಾನು ಭಾವಿಸ್ತೇನೆ. ಕ್ಲಿಯರ್ ಇದೆ? I hope ಈ ವಿಡಿಯೋ ನಿಮಗೆ ಯೂಸ್ ಆಗಲಿ ಅಂತ ಭಾವಿಸ್ತೇನೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಬೇರೆ ವಿಷಯದೊಂದಿಗೆ ಭೇಟಿ ಆಗ್ತೇನೆ. Thank you so much. ಧನ್ಯವಾದಗಳು.